Welcome to my YouTube channel. ನೋಡಿರಿ, ಈಗ ನಾನು meesho ಒಳಗೆ ಮಸಾಲೆ ಬಾಕ್ಸ್ ತೊಗೊಂಡಿದ್ದೆ. ಕ್ವಾಲಿಟಿನೂ ಎಲ್ಲ ಭಾಳ ಚಲೋ ಇತ್ತು, ಅದಕ್ಕೆ ತೋರ್ಸೋಣ ಅಂತ ವಿಡಿಯೋ ಮಾಡತ್ತೆ ನೋಡಿರಿ. ಇದು ಕ್ಯಾಪು ಭಾಳ ಚಲೋ ಐತೆ ನೋಡಿರಿ, ಟ್ರಾನ್ಸ್ಪರೆಂಟ್ ಐತಿ. ಬಟ್ ಅದು ನನಗೆ ಗ್ಲಾಸು ಏನು ಪ್ಲಾಸ್ಟಿಕ್ ಗೊತ್ತಾಗಲಿಲ್ಲ, ಬಟ್ ಚೆನ್ನಾಗೈತಿ. ಮತ್ತು ಮಸಾಲೆ ಹಾಕೋ ಕಪ್ಸ್ ಮಾತ್ರ ಭಾಳ ಅಂದ್ರೆ ಭಾಳ ಚಲೋ ಇದ್ವು. ಆ್ಯಕ್ಚುಲಿ ಒಂದು ಟೀ ಟೀನಲ್ಲ ಒಂದು ನೀರು ಕುಡಿಯೋ ಗ್ಲಾಸ್ ಅಷ್ಟು ಇದಾವೆ ನೋಡಿರಿ ಅವು. ಭಾಳ ಅಂದ್ರೆ ಭಾಳ ಚೆನ್ನಾಗಿದ್ವು ಕ್ವಾಲಿಟಿ, ಅದಕ್ಕೆ ವಿಡಿಯೋ ಮಾಡಿದೆ. ಮತ್ತು ಬಾಕ್ಸನು ಚಲೋ ಐತಿ. ಕ ಅದು ಮಸಾಲೆ ಹಾಕ್ತಾವಲ್ಲ ಅವು ಬೌಲು ಭಾಳ ಚಲೋ ಅದಾವು, ಸ್ಪೂನು ಚಲೋ ಇದಾವೆ. ಭಾಳ ಅಂದ್ರೆ ಭಾಳ ಇಷ್ಟ ಆತು ನನಗೆ. ಮುನ್ನೂರೈವತ್ತೇನೋ ಆಗೈತಿ. ಸೈಡಿಗೆ ಲಿಂಕ್ ಹಾಕಿರ್ತೇನೆ ನೋಡಿರಿ, ಬೇಕಂತಂದ್ರೆ ತೊಗೋಬೋದು. ಬಟ್ ಚಲೋ ಅಂದ್ರೆ ಭಾಳ ಚಲೋ ಐತಿ. ನನಗಿದು ಕ್ಯಾಪ ಭಾಳ ಇಷ್ಟ ಆಯ್ತು. ಬಟ್ ಒಡೆದ್ರಂತೂ ಏನು ಮಾಡೋಕ್ಕಾಗಂಗಿಲ್ಲ. ನೋಡೋಣ ಒಂದು ಸಲ ಎಲ್ಲ ಥರನೂ ಯೂಸ್ ಮಾಡಬೇಕು ಅಂಥೇಳಿ ತೊಗೊಂಡಿದ್ದೀನಿ. ನನಗೆ ಫುಲ್ ಸ್ಟೀಲಿನ ತೊಗೊಂಡಿದ್ದೆ ನಾ ಫಸ್ಟ್, ನಮ್ಮ ಅಮ್ಮಾರು ಕೊಟ್ಟಿದ್ದು. ಬಟ್ ಈ ಅದೆಲ್ಲ ಸೈಡ್ಗೆಲ್ಲ ಒಡೆದ್ಬಿಟ್ಟಿತ್ತು, ಅದೇ ಸ್ಟೀಲ್ ಒಡಿತಾವಲ್ಲ ರೀ ಆ ಥರ ಒಡೆದ್ಬಿಟ್ಟಿತ್ತು. ಬಟ್ ಇದು ಅಂತೂ ಭಾಳ ಇಷ್ಟ ಆಯ್ತು, ಭಾಳ ಅಂದ್ರೆ ಭಾಳ ಲೈಕ್ ಆಯ್ತು. ಅದಕ್ಕೆ ಬೇಕಾತಂದ್ರೆ ನೀವು ಒಂದು ಸಲ ನೋಡಿರಿ, ಟ್ರೈ ಮಾಡಿರಿ. ಮತ್ತು ಹಂಗೆ ಇನ್ನೊಂದು ಪಾತ್ರೆ ತಿಕ್ಕೋದಿದು ನನಗೇನು ಒಂದು ಸಲ ನೋಡೋಣ ಅಂತ ತರಿಸಿದೆ, ಬಟ್ ಭಾಳ ಚಲೋ ಐತೆ ನೋಡಿರಿ. ಒಂದು ಹತ್ತು ಪೀಸ್ ಬಂದವು ನೂರು ರೂಪಾಯಿಗೆ, ನೈಂಟಿ ನೈನ್ ರುಪೀಸು. ಮತ್ತು ಇದು ಒಂಥರ ಚಾಕು ಇದ್ದಂಗೆ ಐತೆ ನೋಡಿರಿ ಇದು. ಅದನ್ನು ಅದು ಪಾತ್ರೆ ತೊಳೆದ್ಮೇಲೆ ಅದನ್ನು ಕ್ಲೀನ್ ಮಾಡೋದದು ನನ್ಗೆ ನೋಡಿ ನಗು ಬಂದುಬಿಡ್ತಿದ್ದು, ಏನೇನೋ ವಿಚಿತ್ರ ಬರ್ತಾವಲ್ಲ ಅದು ಅಂಥೇಳಿ. ಬಟ್ ಚಲೋ ಅನ್ನಿಸ್ತು ಆ ಥರ ನೋಡಿರಿ. ಮಸಾಲೆ ಎಲ್ಲ ಏನಾರ ಈರುಳ್ಳಿ ಏನೇನೋ ಹಳ ಮುಳ ಸೇರ್ಕಂತು ಅಂದ್ರೆ ಅದು ಕ್ಲೀನ್ ಮಾಡೋದು ನೋಡಿ ನೋಡಿ ನಗು ಬರತ್ತಿತ್ತು ನನಗದು. ಬಟ್ ಚಲೋ ಐತಿ ಇದನ್ನು, ಪಾತ್ರೆನೂ ಕ್ಲೀನ್ ಆಗಾಕತ್ತಿದ್ವು. ನಾನು ಯೂಸ್ ಮಾಡಿದೆ ಆಲ್ರೆಡಿ. ಇಷ್ಟ ಆತಂದ್ರೆ ತೊಗೋಬೋದು ನೋಡಿರಿ. ನೂರು ರೂಪಾಯಿಗೆ ಹತ್ತು ಪೀಸ್ ಬಂದವು. ನಾ ಫಸ್ಟ್ ಟೈಮ್ ಇದು ತೊಗೊಂಡಿದ್ದು. ಇವು ಪಾತ್ರೆ ತಿಕ್ಕವು, ನಾನು ತಂತಿ ಗುಂಜು ಅವೆಲ್ಲ ಬರ್ತಾವೆ ನೋಡಿರಿ ಅದು. ಮತ್ತು ಸ್ಪಾಂಜ್ ಥರ ಬರ್ತೈತಲ್ಲ, ಅದನ್ನು ಯೂಸ್ ಮಾಡ್ತಿದ್ದೆ. ಈ ಥರ ನೋಡಿರಿ, ಇದನ್ನು ನಾನು ಹಾಲು ಕಾಸಿದ ಮೇಲೆ ಪಾತ್ರೆ ತಿಕ್ಕಕ್ಕಂತ ಬರ್ತಿತ್ತು. ಬಟ್ ಇದ್ರಾಗೂ ಹಾಲಿನ ಗಟ್ಟಿಯಾಗಿ ಹೆಪ್ಪು ಕಟ್ಟಿತ್ತು ಅಂದ್ರೆ ಹೊಕ್ಕೈತೆ ನೋಡಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.